ದೇವರಾಜ ನರ್ಸರ್ ಏನು ಮೆಡಿಕಲ್ ಕಾಲೇಜ್ ಇದೆಯಲ್ಲ, ಇದೊಂಥರ ದಂಧೆ ಆಗ್ಬಿಟ್ಟಿದೆ. ಅದು ಯಾರೇ ಹೋದ್ರು ದಂಧೆ ಆಗ್ಬಿಟ್ಟಿದೆ. ಇವತ್ತು ಆ ತರ ಉತ್ತೇಜನ ಆಗಿರ್ತಕ್ಕಂಥ ಸುವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಹಾಸ್ಪಿಟ್ಲು ನಮ್ಮ Mulbagal ತಾಲೂಕು ಕೊಟ್ರೆ ಬಹುಶಃ ನಾವು ಗಡಿಭಾಗದಲ್ಲಿ ಇದೀವಿ. ಬಹುಶಃ ಪಲ್ಮೇರ್ ಚಿತ್ತೂರು ಎಲ್ಲಾ ಪೇಷಂಟ್ ನಮ್ಗೆ ಬರ್ತಾರೆ. ನಾವೇನ್ ಮಾಡ್ತೀವಿ, ಎಲ್ಲಾ ಕಡೆ ಏನ್ ಮಾಡ್ತೀವಿ ನಾವು, ಕೋಲಾರ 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 ಕೋಲಾರದಲ್ಲಿ ಯಾರು ನೋಡ್ತಾ ಇಲ್ಲ. ಈ ಒಂದು 76 ಕಿಲೋಮೀಟರ್ ಪಲ್ಮೇರ್ ಇದೆ, ಸುಮಾರು 40 ಕಿಲೋಮೀಟರ್ ಕೋಲಾರ ಇದೆ. ನೈಟ್ ಹೊತ್ತು ಆಕ್ಸಿಡೆಂಟ್ ಆದಾಗ ನಮ್ಮ ಆಂಬುಲೆನ್ಸ್ ಕೊರತೆ ಇದೆ. ಯಾವುದೇ ಒಂದು ಪೇಷಂಟ್ ಬಂದ್ರು ಕೂಡ ಮುಳಬಾಗಲಿಗೆ ಇಳ್ತಾ ಇಲ್ಲ. ಎಲ್ಲ SNR SNR SNR. ನಮ್ಮದು ಏನಾಗಿದೆ ಇಲ್ಲಿ, ದೇವರಾಜ ನರ್ಸರ್ ನಮ್ಮ ಏನು ಮೆಡಿಕಲ್ ಕಾಲೇಜ್ ಇದೆಯಲ್ಲ, ಇದೊಂಥರ ದಂಧೆ ಆಗ್ಬಿಟ್ಟಿದೆ. ಅದು ಯಾರೇ ಹೋದ್ರು ದಂಧೆ ಆಗ್ಬಿಟ್ಟಿದೆ. ಇವತ್ತು ಆ ತರ ಉತ್ತೇಜನ ಆಗಿರ್ತಕ್ಕಂಥ ಸುವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಹಾಸ್ಪಿಟ್ಲು ನಮ್ಮ Mulbagal ತಾಲೂಕು ಕೊಟ್ರೆ ಬಹುಶಃ ನಾವು ಗಡಿಭಾಗದಲ್ಲಿ ಇದೀವಿ. ಬಹುಶಃ ಪಲ್ಮೇರ್ ಚಿತ್ತೂರು ಎಲ್ಲಾ ಪೇಷಂಟ್ ನಮ್ಗೆ ಬರ್ತಾರೆ. ನಾವೇನ್ ಮಾಡ್ತೀವಿ, ಎಲ್ಲಾ ಕಡೆ ಏನ್ ಮಾಡ್ತೀವಿ ನಾವು, ಕೋಲಾರ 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 ಕೋಲಾರದಲ್ಲಿ ಯಾರು ನೋಡ್ತಾ ಇಲ್ಲ. ಇವತ್ತು ಎಷ್ಟಾದ್ರೂ ಕೂಡ DH ಆಫೀಸಲ್ಲಿ ತುಂಬಾ ಚೆನ್ನಾಗಿ ನೋಡ್ತಾ ಇಲ್ಲ. ಬಟ್ ಆದ್ರೂ ಕೂಡ ಮಾರ್ಗ ಮಧ್ಯದಲ್ಲಿ ನಿನ್ನೆ ಲಾಸ್ಟ್ ಒಂದು 4-5 ಡೇಸ್ ಒಂದು ಆಕ್ಸಿಡೆಂಟ್ ಆಯ್ತು ಬಾಲಾಜಿ ಭವನ್ ಹತ್ರ. 3 ಜನ ಡೆತ್ ಆದ್ರು. ಅವ್ರು ತಗೊಂಡೋಗ್ಲಿ ಕೇರ್ ಪುರಂ ಕೂಡ ದಾಟ್ಲಿಕ್ಕೆ ಆಗಿಲ್ಲ, ಆಂಬುಲೆನ್ಸ್ ಕೊರತೆ ಇದೆ. ಸೊ ಅದರಿಂದ ನಿನ್ನೆ ನನ್ನ ಅನುದಾನದಲ್ಲಿ ಒಂದು ಆಂಬುಲೆನ್ಸ್ ಒಂದು ಜೀಪ್ ಕೊಟ್ಟಿದ್ದೀನಿ ಸರ್. ನಿನ್ನೆ ನನ್ನ ಅನುದಾನದಲ್ಲಿ ಒಂದು, ಇದು ನಮ್ಮಲ್ಲಿ ಯಾವ್ದೋ ಹೈವೇದಲ್ಲಿ ಆಂಬುಲೆನ್ಸ್ ಇಲ್ಲ. ಯಾರೇ ನನ್ನ ಕಾರ್ಯಕರ್ತ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಪಾಪ ನನ್ನ ಆಕ್ಸಿಡೆಂಟ್ ಆಗಿ ತಿರ್ಕೊಂಡ್ಬಿಟ್ರು. ಸರ್ಕಾರ ಹಾಸ್ಪಿಟ್ಲ್ಗೆ ಹೋಗೋ ಒಳಗಡೆ ನಿನ್ನೆ ಆಂಬುಲೆನ್ಸ್, ಹೊಸ ಆಂಬುಲೆನ್ಸ್ ಕೊಟ್ಟಿದ್ದೀನಿ. ಬಹುಶಃ ನೀವು ಅನುಮತಿ ಕೊಟ್ರೆ, DH ಅವರೇ ನೀವು ಅನುಮತಿ ಕೊಟ್ರೆ, ಕಳೆದ ಒಂದು ಏಪ್ರಿಲ್ 21ನೇ ತಾರೀಕು ಸರ್, ದಿನೇಶ್ ಸರ್, ಕಳೆದ ಏಪ್ರಿಲ್ 21ನೇ ತಾರೀಕು ನನ್ನ ತಾಯಿ ಆಕ್ಸಿಡೆಂಟ್ ತೀರ್ಕೊಂಡ್ಲು. ಬಹುಶಃ ನನ್ನ ತಾಯಿಗೆ ಏನಾದ್ರು ಆಂಬುಲೆನ್ಸ್ ನನ್ನ ತಾಯಿ ಬದುಕೋತಾ ಇದ್ಲು. ಬಹುಶಃ ನಿಮ್ ಕೈಯಲ್ಲಿ ನಾನು ಕೇಳಿದ್ದೀನಿ, ಆಂಬುಲೆನ್ಸ್ ಕೊಡಿ ಅಂತ ಕೇಳಿದ್ದೀನಿ. 3 ಕಡೆ ಆಂಬುಲೆನ್ಸ್ ಇಲ್ಲ ನಮ್ಮಲ್ಲಿ, 3 ಕಡೆ ತಾಲೂಕು ಆಂಬುಲೆನ್ಸ್ ಇಲ್ಲ. ಬಹುಶಃ ಸಾಹೇಬರ್ ಪರ್ಮಿಷನ್ ಕೊಟ್ರೆ ನನ್ನ ತಾಯಿ ಹೆಸರಲ್ಲಿ 3 ಆಂಬುಲೆನ್ಸ್ ನೆಕ್ಸ್ಟ್ ಮಂತ್ ನಾನು ಕೊಡ್ತೀನಿ. 3 ಆಂಬುಲೆನ್ಸ್ ನೆಕ್ಸ್ಟ್ ಮಂತ್ ನನ್ನ ತಾಯಿ ಹೆಸರು ಕೊಡ್ತೀನಿ. ಲಾಸ್ಟ್ ಕಳೆದ ಒಂದು ಚುನಾವಣೆಯಲ್ಲಿ ನಾನು ಭಾಗಿಯಾಗಿದ್ದ ನನ್ನ ತಾಯಿ ನೋಡಕ್ ಬಂದು ಆಕ್ಸಿಡೆಂಟ್ ಆಗಿ ತಿರ್ಕೊಂಡ್ಬಿಟ್ರು ನನ್ನ ತಾಯಿ. ಒಂದು ನಾಳೆ ಏಪ್ರಿಲ್ 21ನೇ ತಾರೀಕು 1 ವರ್ಷ ಆಗುತ್ತೆ. ಎಲ್ಲೆಲ್ಲಿ Mulbagal ತಾಲೂಕಲ್ಲಿ ಹಾಸ್ಪಿಟ್ಲ್ ಎಲ್ಲಿ ಆಂಬುಲೆನ್ಸ್ ಇರುವ ನನ್ನ ಸ್ವಂತ ದುಡ್ಡಿಂದ ಆಂಬುಲೆನ್ಸ್ ಹಾಕ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಅದನ್ನ ಮೇಂಟೈನ್ ಮಾಡಕ್ಕೆ ನೀವು ರೆಡಿ ಆಗ್ರಿ, ಸರ್ಕಾರದಿಂದ ಮೇಂಟೈನ್ ಮಾಡಕ್ಕೆ ರೆಡಿ ಆಗಿ.